ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಶೈಕ್ಷಣಿಕ ವರ್ಷದ ಪ್ರಥಮ ಪದವಿ ವಿದ್ಯಾರ್ಥಿಗಳಿಗೆ Orientation ಕಾರ್ಯಾಗಾರವು ದಿನಾಂಕ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತೆರಡರಂದು ಕಾಲೇಜಿನ ಆಡಿಟೋರಿಯಂನಲ್ಲಿ ನಡೆಯಿತು. ಮುಖ್ಯ ಅತಿಥಿಗಳಾದ ಶ್ರೀ ಸತ್ಯನಾರಾಯಣ ಅಡಿಗ ಹಾಗೂ ಪ್ರಥಮ ಪದವಿ ವಿದ್ಯಾರ್ಥಿಗಳು ಕಾರ್ಯಕ್ರಮವನ್ನು ದೀಪ ಬೆಳಗಿಸಿ ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರಾಂಶುಪಾಲರಾದ ಡಾಕ್ಟರ್ ವರದರಾಜ ಚಂದ್ರಗಿರಿಯವರು ವಹಿಸಿ ಕಾಲೇಜಿನಲ್ಲಿ ಲಭ್ಯವಿರುವ ವಿವಿಧ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ಕಾಲೇಜಿನ ರಕ್ಷಕ ಶಿಕ್ಷಕ ಸಂಘದ ಅಧ್ಯಕ್ಷರಾದ ಶ್ರೀ ಸತ್ಯನಾರಾಯಣ ಅಡಿಗರವರು ಪೋಷಕರ ಜವಾಬ್ದಾರಿಗಳ ಬಗ್ಗೆ ವಿಶೇಷ ಉಪನ್ಯಾಸ ನೀಡಿದರು. ಕಾಲೇಜಿನ ಐಕ್ಯೂಎಸಿ ಸಂಚಾಲಕರಾದ ಪ್ರೊಫೆಸರ್ ಹರಿಪ್ರಸಾದ್ ಎಸ್ ಎನ್ಇಪಿ ಪಠ್ಯಕ್ರಮ, ವಿವಿಧ ಸಂಘಗಳು ಮತ್ತು ಅದರ ಚಟುವಟಿಕೆಗಳ ಬಗ್ಗೆ ವಿವರವಾದ ಮಾಹಿತಿಯನ್ನು ನೀಡಿದರು. ಕಾಲೇಜಿನ ಗ್ರಂಥಾಲಯ ಸೌಲಭ್ಯಗಳ ಬಗ್ಗೆ ಗ್ರಂಥಪಾಲಕರಾದ ಶ್ರೀ ರಾಮ ಕೇರವರು ಮಾಹಿತಿ ನೀಡಿದರು. ವಿದ್ಯಾರ್ಥಿ ಕ್ಷೇಮಪಾಲನಾಧಿಕಾರಿ ಹಾಗೂ ರಾಜ್ಯಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಪ್ರೊಫೆಸರ್ ಮಾರಣ್ಣ ಕಲಾ ವಿಭಾಗಗಳ ಶೈಕ್ಷಣಿಕ ಚಟುವಟಿಕೆಗಳ ಬಗ್ಗೆ ಮಾಹಿತಿ ನೀಡಿದರು. ಗ್ರಂಥಪಾಲಕರಾದ ಶ್ರೀರಾಮ ಕೆ ಸ್ವಾಗತಿಸಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ವಿದ್ಯಾರ್ಥಿನಿಯರಾದ ಶೈಲಜಾ, ಕೃತಿ, ಕವಿತಾ, ಜಯಶ್ರೀ, ಲಿಖಿತಾ ಪ್ರಾರ್ಥಿಸಿದರು. ಪ್ರೊಫೆಸರ್ ಮಾರಣ್ಣ ವಂದಿಸಿದರು. ಕಾರ್ಯಕ್ರಮದಲ್ಲಿ ಎಲ್ಲಾ ಪ್ರಥಮ ಪದವಿ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಭಾಗವಹಿಸಿದ್ದರು.
ಜ್ಞಾನದ ಜ್ಯೋತಿಯ ಬೆಳಗುವ ಗುರುವೇ, ಮೊದಲಿಗೆ ಮುಗಿಯುವೆ ಕೈಗಳ ನಿಮಗೆ, ತಪ್ಪನು ತಿದ್ದಿ ತೀಡುವ ಗುರುವೇ, ಬಾಳಿಗೆ ಬೆಳಕನು ನೀಡುವ ಗುರುವೇ, ಜ್ಞಾನದ ಜ್ಯೋತಿಯ ಬೆಳಗುವ ಗುರುವೇ. ಶಕ್ತಿಯ ತುಂಬುವೆ ನಮ್ಮಲ್ಲಿ ಗುರುವೇ, ಭಕ್ತಿಯ ಪಾಠಕ್ಕೆ ವಂದಿಪೆ ನಿಮಗೆ, ಶಕ್ತಿಯ ತುಂಬುವೆ ನಮ್ಮಲ್ಲಿ ಗುರುವೇ, ಭಕ್ತಿಯ ಪಾಠಕ್ಕೆ ವಂದಿಪೆ ನಿಮಗೆ, ಶ್ರದ್ಧೆಯ ಪಾಠವ ಕೇಳುವ ಗುರುವೇ, ಹರಸಲು ಬೇಡುವೆ ವಂದಿಸಿ ನಿಮಗೆ, ಹರಸಲು ಬೇಡುವೆ ವಂದಿಸಿ ನಿಮಗೆ. ಜ್ಞಾನದ ಜ್ಯೋತಿಯ ಬೆಳಗುವ ಗುರುವೇ, ಮೊದಲಿಗೆ ಮುಗಿಯುವೆ ಕೈಗಳ ನಿಮಗೆ, ತಪ್ಪನು ತಿದ್ದಿ ತೀಡುವ ಗುರುವೇ, ಬಾಳಿಗೆ ಬೆಳಕನು ನೀಡುವ ಗುರುವೇ, ಜ್ಞಾನದ ಜ್ಯೋತಿಯ ಬೆಳಗುವ ಗುರುವೇ. ಬದುಕಿನ ಪಾಠವ ಹೇಳುವ ನಿಮಗೆ, ಬದುಕಲಿ ನಂಬಿಕೆ ನೀಡುವ ಗುರುವೇ, ಬದುಕಿನ ಪಾಠವ ಹೇಳುವ ನಿಮಗೆ, ಬದುಕಲಿ ನಂಬಿಕೆ ನೀಡುವ ಗುರುವೇ, ಸಾಧಕ ಬಾಧಕ ತಿಳಿಸುವ ನಿಮಗೆ, ಸಾಧಿಸಿ ತೋರುವೆ ಗುರಿಯನು ಗುರುವೇ, ಸಾಧಿಸಿ ತೋರುವೆ ಗುರಿಯನು ಗುರುವೇ. ಜ್ಞಾನದ ಜ್ಯೋತಿಯ ಬೆಳಗುವ ಗುರುವೇ, ಮೊದಲಿಗೆ ಮುಗಿಯುವೆ ಕೈಗಳ ನಿಮಗೆ, ತಪ್ಪನು ತಿದ್ದಿ ತೀಡುವ ಗುರುವೇ, ಬಾಳಿಗೆ ಬೆಳಕನು ನೀಡುವ ಗುರುವೇ, ಜ್ಞಾನದ ಜ್ಯೋತಿಯ ಬೆಳಗುವ ಗುರುವೇ.